Hi, welcome to my channel. ಇವತ್ತಿನ ವಿಡಿಯೋವನ್ನು ನೋಡುವ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಜಮಾನ ಧಾರಾವಾಹಿಯಲ್ಲಿ ನಡೆದಿರುವ ಇತ್ತೀಚಿನ ಎಪಿಸೋಡ್ಗಳಲ್ಲಿ ಕಥೆಯು ತೀವ್ರತೆಗೆ ತಲುಪಿದೆ. episode ಆರಂಭದಲ್ಲಿ ಝಾನ್ಸಿ ತನ್ನ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಆರಂಭಿಸಲು ನಿರ್ಧರಿಸುತ್ತಾಳೆ. ತನ್ನ ಗಂಡನ ಮನೆಯಲ್ಲಿ ನಡೆದ ದುರ್ವ್ಯವಹಾರಗಳು, ನಂಬಿಕೆಯ ಧಕ್ಕೆಗಳು ಹಾಗೂ ಮನೋವೈಕಲ್ಯದಿಂದಾಗಿ ಝಾನ್ಸಿ ಬಹಳ ಸಮಯದ ನಂತರ ಮರುಚಿಂತನೆ ಮಾಡಿಕೊಂಡು ರಘುವಿನ ಮನೆಯಿಂದ ದೂರ ಹೋಗಿದ್ದಳು. ಆದರೆ ಈ ಎಪಿಸೋಡ್ನಲ್ಲಿ ತನ್ನ ಮನಸ್ಸಿನಲ್ಲಿ ಸ್ಪಷ್ಟತೆ ಬಂದು ಎಲ್ಲ ಚರ್ಚೆಗಳಿಗೆ ಕೊನೆ ಹಾಕಿ ಸತ್ಯವನ್ನು ಎದುರಿಸಲು ತೀರ್ಮಾನಿಸುತ್ತಾಳೆ. ಝಾನ್ಸಿ ಮತ್ತೆ ಬರುವ ಸುದ್ದಿ ರಘುವಿನ ಮನೆಯಲ್ಲಿ ಚರ್ಚೆಯ ವಿಷಯವಾಗುತ್ತದೆ. ಕೆಲವು ಸದಸ್ಯರು ಸಂತೋಷ ಪಡುತ್ತಾರೆ, ಇನ್ನಿಬ್ಬರು ತೀವ್ರ ನಿರಾಶೆ ವ್ಯಕ್ತಪಡಿಸುತ್ತಾರೆ. ಝಾನ್ಸಿಯ ಆಗಮನ ರಘುವಿಗೆ ಒಂದು ರೀತಿಯಲ್ಲಿ ಅಸಹನೆಯಾಗುತ್ತದೆ. ಏಕೆಂದರೆ ಅವನು ತನ್ನ ತಪ್ಪನ್ನು ಇನ್ನೂ ಒಪ್ಪಿಕೊಳ್ಳದೆ ತನ್ನ ರೀತಿಯಲ್ಲಿ ಝಾನ್ಸಿಯನ್ನು ತಪ್ಪು ಮಾಡಿದ್ದಾಳೆಂದು ನಂಬಿದ್ದಾನೆ. ಝಾನ್ಸಿ ರಘು ಮನೆಯಲ್ಲಿ ಪ್ರವೇಶಿಸುತ್ತಿದ್ದಂತೆಯೇ ವಕೀಲರು ಬಂದು ಎಲ್ಲರ ಮುಂದೆ ಒಂದು ಲಾಕ್ ಕವರ್ ಡಾಕ್ಯುಮೆಂಟ್ ಕೊಡುತ್ತಾರೆ. ಎಲ್ಲರೂ ಚಕಿತಗೊಳ್ಳುತ್ತಾರೆ. ಈ ಪತ್ರದಲ್ಲಿ ಏನಿದೆ, ವಕೀಲರು ಏಕೆ ಬಂದಿದ್ದಾರೆ ಎಂದು ಯೋಚಿಸುತ್ತಾರೆ. ಆದರೆ ಅದು ಝಾನ್ಸಿ ರಘುವಿಗೆ ಕಳುಹಿಸಿರುವ ವಿವಾಹ ವಿಚ್ಛೇದನ ಪತ್ರವಾಗಿತ್ತು. ಇಡೀ ಮನೆಯವರು ನಿಶಬ್ದವಾಗುತ್ತಾರೆ. ರಘು ಆಘಾತಕ್ಕೆ ಒಳಗಾಗುತ್ತಾನೆ. ಅವನು ಎಂದೂ ಭಾವಿಸಿರಲಿಲ್ಲ ಝಾನ್ಸಿ ಈ ಮಟ್ಟದ ನಿರ್ಧಾರ ತೆಗೆದುಕೊಳ್ಳುತ್ತಾಳೆ ಎಂದು. ಝಾನ್ಸಿ ಬಾಕಿ ಉಳಿದವರಿಗೆ ಸತ್ಯವನ್ನು ಹೇಳುತ್ತಾಳೆ. ನಾನು ನನ್ನ ಅಹಂ ಹಾಗೂ ಅತೀತ ನೋವಿನಿಂದ ಹೊರಬರೋಣ ಅಂತ ತೀರ್ಮಾನಿಸಿದೆ. ನಾನು ಬಾಳಬೇಕಾದದ್ದು ಒಬ್ಬ ಹೆಂಗಸರಂತೆ ಗೌರವದಿಂದ, ನನ್ನ ಅಸ್ತಿತ್ವ ಉಳಿಸಿಕೊಳ್ಳಬೇಕಾಗಿದೆ ಎಂದು ಮನಮುಟ್ಟುವ ಮಾತುಗಳನ್ನು ಹೇಳುತ್ತಾಳೆ. ಝಾನ್ಸಿಯ ಈ ನಿರ್ಧಾರವನ್ನು ಕೆಲವರು ಬೆಂಬಲಿಸುತ್ತಾರೆ. ವಿಶೇಷವಾಗಿ ತಾತ ಅವರು ಬೆಂಬಲಿಸುತ್ತಾರೆ. ಅವರು ಶಾಂತವಾಗಿ ಹೇಳುತ್ತಾರೆ, ಒಬ್ಬ ಹೆಣ್ಣು ಮನುಷ್ಯ ತನ್ನ ಆತ್ಮಗೌರವ ಉಳಿಸಿಕೊಳ್ಳೋದು ಅಪರಾಧವಲ್ಲ. ಇತರವರು ಶೋಕದಲ್ಲಿ ಮುಳುಗುತ್ತಾರೆ. ಕೆಲವರು ಈ ವಿಚಾರವನ್ನು ಹೀಗೆ ಯಾರು ನಿರ್ಧಾರ ತೆಗೆದುಕೊಳ್ಳಬೇಕು ಅಂತ ತಪ್ಪಾಗಿ ವಿವರಿಸುತ್ತಾರೆ. ರಘು ತನ್ನ ಆಕ್ರೋಶವನ್ನು ತೋರಿಸುತ್ತಾನೆ. ಅವನು ತನ್ನ ತಪ್ಪನ್ನು ಒಪ್ಪಿಕೊಳ್ಳುವ ಬದಲು ಝಾನ್ಸಿಗೆ ಬಲಾತ್ಕಾರವಾಗಿ ಆ ನಿರ್ಧಾರ ತೆಗೆದುಕೊಳ್ಳಿಸಿದ್ದೆ ಎಂದೆಲ್ಲ ಆರೋಪ ಮಾಡುತ್ತಾನೆ. ಆದರೆ ಈ ವೇಳೆ ಝಾನ್ಸಿ ತನ್ನ ಧೈರ್ಯವನ್ನು ಕಳೆದುಕೊಳ್ಳದೆ ನೇರವಾಗಿ ನಿಲ್ಲುತ್ತಾಳೆ. ಝಾನ್ಸಿಯ ಈ ಧೈರ್ಯದಿಂದ ತುಂಬಿದ ನಿರ್ಧಾರ ಧಾರಾವಾಹಿಯ ನಾಯಕಿಯಾಗಿ ಅವಳ ಭೂಮಿಕೆಯನ್ನು ಮತ್ತಷ್ಟು ಬಲಪಡಿಸುತ್ತದೆ. ಮುಂದಿನ ಎಪಿಸೋಡ್ನಲ್ಲಿ ಏನಾಗುತ್ತದೆ ಎಂದು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ friends. Thank you for watching.